ಬೇಲೂರು ಪಟ್ಟಣದ ಅಭಿವೃದ್ಧಿಯೇ ನನ್ನ ಮೊದಲ ಆದ್ಯತೆ ಎಂದು ಬೇಲೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಹೆಚ್ ಕೆ ಸುರೇಶ್ ಅವರು ಹೇಳಿದರು.
ಇಂದು ಬೆಳಗ್ಗೆ ಬೇಲೂರು ಪುರಸಭೆಯ ಅಧ್ಯಕ್ಷರು, ವಾರ್ಡ್ ಸದಸ್ಯರು ಹಾಗೂ ಪುರಸಭೆಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಇಂಜಿನಿಯರ್ ಹಾಗೂ ಇತರೆ ಅಧಿಕಾರಿಗಳ ಜೊತೆಗೆ ವಾರ್ಡ್ ನಂಬರ್ 11, 14 ಮತ್ತು 15ನೇ ವಾರ್ಡ್ಗೆ ತೆರಳಿ ಪ್ರಾರಂಭದ ಹಂತದಲ್ಲಿರುವ ಕಾಮಗಾರಿಗಳ ಗುಣಮಟ್ಟ ಪ್ರಗತಿಯನ್ನ ಪರಿಶೀಲಿಸಿದರು. ಹಾಗೂ ನಗರೋತ್ಥಾನ ಯೋಜನೆ ಅನುಮೋದನೆಯಾಗಿದ್ದು ಯೋಜನೆಯಡಿ ಕೈಗೊಳ್ಳುವ ಕಾಮಗಾರಿಗಳ ಬಗ್ಗೆ ವಾರ್ಡ್ನ ಸಾರ್ವಜನಿಕರೊಂದಿಗೆ ಮಾತನಾಡಿ ಯಾವ ಕೆಲಸಗಳು ಅವಶ್ಯಕತೆ ಇದೆ, ಎಲ್ಲಿ ಕೆಲಸಗಳು ಕೈಗೊಳ್ಳಬೇಕು ಎಂದು ಆಯಾ ವಾರ್ಡ್ಗೆ ತೆರಳಿ ನೇರವಾಗಿ ಸಾರ್ವಜನಿಕರೊಂದಿಗೆ ಚರ್ಚಿಸಿದರು. ಕಾಮಗಾರಿಗಳ ಗುಣಮಟ್ಟದ ಬಗ್ಗೆ ಸಾರ್ವಜನಿಕರು ಪರಿಶೀಲಿಸಬೇಕು. ಒಂದು ಕಾಮಗಾರಿಗಳ ಗುಣಮಟ್ಟ ಸರಿಯಿಲ್ಲವೆಂದು ಕಂಡುಬಂದರೆ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತರಬೇಕೆಂದು ಸೂಚಿಸಿದರು. ಚರಂಡಿ, ರಸ್ತೆ ಕಾಮಗಾರಿಗಳು ಸಾರ್ವಜನಿಕರಿಗೆ ಅವಶ್ಯಕವಾಗಿದ್ದು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ವಾರ್ಡ್ನ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಒತ್ತು ನೀಡಲಾಗುವುದೆಂದು ತಿಳಿಸಿದರು. ವಾರ್ಡ್ಗಳ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಲಾಗುವುದು. ಬೇಲೂರು ಸ್ವಚ್ಛ ಹಾಗೂ ಸುಂದರ ನಗರವನ್ನಾಗಿಸಲು ಸಾರ್ವಜನಿಕರ ಸಹಕಾರ ಮುಖ್ಯ ಎಂದು ತಿಳಿಸಿದರು. 14ನೇ ವಾರ್ಡ್ ಚರಂಡಿ ಗುಣಮಟ್ಟದ ಬಗ್ಗೆ ಆಕ್ಷೇಪಣೆ ವ್ಯಕ್ತಪಡಿಸಿ ಕೂಡಲೇ ಸರಿಪಡಿಸಿ ಎಂದು ಇಂಜಿನಿಯರ್ ಜಗದೀಶ್ ಅವರಿಗೆ ಸೂಚಿಸಿದರು. ಪುರಸಭೆಯ ಅಧ್ಯಕ್ಷರಾದ ತೀರ್ಥಕುಮಾರಿ ವೆಂಕಟೇಶ್ ಮಾತನಾಡಿ, ಎಲ್ಲ ವಾರ್ಡ್ಗಳ ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ನೀಡಲಾಗಿದ್ದು ಅದರಂತೆ ಕ್ರಮವಹಿಸಲಾಗುತ್ತಿದೆ. ಅಲ್ಲದೆ ಪ್ರತಿನಿತ್ಯ ನಮ್ಮ ಪೌರ ಕಾರ್ಮಿಕರು ಸ್ವಚ್ಛತೆಗೆ ಮೊದಲ ಆದ್ಯತೆಯನ್ನ ನೀಡುತ್ತಿದ್ದಾರೆ. ಸಾರ್ವಜನಿಕರು ಸಹ ನಮಗೆ ಕೈಜೋಡಿಸಬೇಕು. ಈಗಾಗಲೇ ನಾವು ಮೊದಲ ಹಂತದಲ್ಲಿ ಪ್ರತಿ ವಾರ್ಡ್ಗಳನ್ನ ವೀಕ್ಷಣೆ ಮಾಡಿ ಎಲ್ಲ ವಾರ್ಡ್ಗಳು ಪುರಸಭೆಗೆ ಬಂದಂತಹ ಅನುದಾನವನ್ನ ಸಮಾನಾಗಿ ಹಂಚೋ ಮೂಲಕ ಅಭಿವೃದ್ಧಿಯನ್ನ ಮಾಡಲಾಗುತ್ತಿದೆ. ಶಾಸಕರು ಸಹ ಹೆಚ್ಚಿನ ಅನುದಾನವನ್ನ ತಂದು ಪಟ್ಟಣವನ್ನ ಅಭಿವೃದ್ಧಿಪಡಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಉಪಾಧ್ಯಕ್ಷರಾದ ದಿವ್ಯ ಗಿರೀಶ್, ಸದಸ್ಯರಾದ ಬಿಆರ್ ಪ್ರಭಾಕರ್, ಗಿರೀಶ್, ಸತೀಶ್ ಮತ್ತು ಅಶೋಕ್ ಹಾಗೂ ಬಿಜೆಪಿ ಮುಖಂಡರಾದ ವಿನಯ್, ರಂಗನಾಥ್, ಹೇಮಂತ್ ಕುಮಾರ್, ಮನು, ಶ್ರೇಯಸ್, ಮುರಳಿ, ಶೇಖರ್, ಪ್ರಸನ್ನ, ಮಂಜುನಾಥ್ ಇತರರು ಹಾಜರಿದ್ದರು.
ಒಂದು ಪಾದಯಾತ್ರೆಯನ್ನು ಮಾಡಿ ರಸ್ತೆಗಳನ್ನ ಯಾವ ರೀತಿಯಲ್ಲಿ ದುಸ್ಥಿತಿಯಲ್ಲಿರ್ತಕ್ಕಂಥದ್ದು ಸುಸ್ಥಿತಿಗೆ ತರ್ತಕ್ಕಂಥ ಕೆಲಸವನ್ನು ಆಗಬೇಕು ಅಂತ ಸಾರ್ವಜನಿಕರ ಅಹವಾಲನ್ನು ಸ್ವೀಕಾರ ಮಾಡಿ ಇವತ್ತು ರಸ್ತೆಗಳನ್ನ ಸರಿಪಡಿಸ್ತಕ್ಕಂಥದ್ದು. ಈಗಾಗಲೇ ಮುಂದುವರೆದ ಭಾಗದ ಕಾಮಗಾರಿಗಳು ಒಂದಿಷ್ಟು, ಈಗ ಮತ್ತೆ ಮಾನ್ಯ ಸಚಿವರು ಪುರಸಭೆಗೆ 8 ಕೋಟಿ ರೂಪಾಯಿನ ಅನುದಾನವನ್ನು ತಂದಿದ್ದೀವಿ. ಅದಕ್ಕೆ ಎಲ್ಲಿ ಅಗತ್ಯ ಇದೆ ಅಂತ ರಸ್ತೆಗಳನ್ನ ಗುರುತಿಸಿ ಸಾರ್ವಜನಿಕವಾದಂತಹ ವಲಯದಲ್ಲಿ ರಸ್ತೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ನಗರ ಒಂದು ಪ್ರದೇಶವನ್ನು ಪಾದ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಇವತ್ತು ವೀಕ್ಷಣೆ ಮಾಡಿದ್ವಿ.
ಬರೀ ರಸ್ತೆನಾ ಸರ್? ಇನ್ನೇನು?
ರಸ್ತೆಗಳು, ಚರಂಡಿ, ಈಗಾಗಲೇ ಸ್ಯಾನಿಟರಿ ಅವರು ಇವರೆಲ್ಲ ಬಂದವರು, ಅವ್ರಿಗೂ ಸಹ 65 ಕೋಟಿಗೆ ಎಕ್ಸ್ಟ್ರಾ ಇದು ಮಾಡ್ಬೇಕಂತ ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಈಗ ಏನು ಹೊಳೆ ಬೀದಿನಲ್ಲಿ ಆಗ್ತಕ್ಕಂಥ ಇದಿದೆ, ಅದನ್ನು ಮುಂದಿನ ತಿಂಗಳಲ್ಲಿ STPನೂ ಸಹ ಓಪನ್ ಆಗುತ್ತೆ.
ಯೂಜಿ.
ಇನ್ನು ಮುಂದುವರೆದ ಭಾಗ ಎಲ್ಲೆಲ್ಲಿ ಇದೆ ಅಂದರೆ ಪುರಸಭೆಯನ್ನ ಹೊರತುಪಡಿಸಿ ಕೆಲವು ಹಳ್ಳಿಗಳನ್ನು ಸಹ ಇದಕ್ಕೆ ತಗೊಂಡಿದ್ದೀವಿ ಸ್ವಚ್ಛತೆಯ ಉದ್ದೇಶದಿಂದ, ಮತ್ತೆ ಇಲ್ಲಿ ಯಾವುದೇ ಥರದ ಆರೋಗ್ಯಕ್ಕೆ ಹಾನಿಯಾಗಬಾರ್ದು ಅನ್ನೋ ಉದ್ದೇಶದಿಂದ. ಇಲ್ಲಿ ಯಗಚಿ ನದಿ ಹರಿದು ಇರೋದ್ರಿಂದ.